ಊರಿನಿಂದ ಈಗ ಬಂದ್ರ?
ಹೌದು ಲತಾ, ಈಗ ತಾನೇ ಬಂದೆ. ಯಾಕೆ, ನನ್ನಿಂದೇನಾದರೂ?
ಚಿಚೆ, ಹಾಗೇನಿಲ್ಲ. ಬಹಳ ದಿನದಿಂದ ಭೇಟಿಯಾಗಿರ್ಲಿಲ್ವಲ್ಲ, ಅದಕ್ಕಾಗಿ ಹೇಳಿದೆ.
ಲತಾ, ಮೊದಲು ನಾನು ಸ್ವತಂತ್ರ ಹಕ್ಕಿಯಾಗಿದ್ದೆ, ಮನ ಬಂದಂತೆ ಹಾರಾಡುತ್ತಿದ್ದೆ. ಆದರೆ ಆ ಹಾರುವ ಹಕ್ಕಿಯ ರೆಕ್ಕೆಗಳನ್ನೇ ಕತ್ತರಿಸಿ ಸಂಸಾರವೆಂಬ ಗೂಡಿನಲ್ಲಿ ದೂಡಿ ಬಿಟ್ಟಿದ್ದಾರೆ ಈ ನನ್ನ ಹಿತೈಷಿಗಳು. ಅಂದಾಗ ಆ ಜೋಡಾದ ಹಕ್ಕಿಯೊಡನೆ ಕಾಲ ಕಳೆಯಬೇಕೇ ವಿನಃ ಕಂಡ ಕಂಡ ಹಕ್ಕಿಯೊಡನೆ ಹಾರಾಡಲು ಪ್ರಯತ್ನಿಸಿದರೆ ಗುಂಡಿಟ್ಟು ಕೊಂದು ಬಿಡುತ್ತಾರೆ ಅಲ್ಲವೇ ಲತಾದೇವಿ?
ನೀವು ಏನೇನು ಮಾತಾಡ್ತಾ ಇದ್ದೀರಾ?
ಛೇ ಛೇ, ತಪ್ಪು ತಿಳುವಳಿಕೆ. ಅಂದಿನ ಮಾತುಗಳನ್ನೇ ಇಂದು ಆಡುತ್ತಿರುವೆ, ಇಂದಿನ ಮಾತುಗಳನ್ನು ಅಂದು ಆಡುತ್ತಿರುವೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಲತಾ, ನಾನೀಗ ನಿಮ್ಮ ಪ್ರೀತಿಯ ಗೆಳತಿಯ ಗಂಡ, ನಾನು ವಿವಾಹಿತ, ನೀನು ಇನ್ನೂ ಮದುವೆಯಾಗದ ಹೆಣ್ಣು ಮಗಳು. ನೋಡು, ಮೊದಲು ನಮ್ಮಿಬ್ಬರಲ್ಲಿ ಪವಿತ್ರವಾದ ಪ್ರೇಮ ಸಂಬಂಧ ಇತ್ತು. ಆದರೆ ಆ ವಿಧಿಯ ಕೈವಾಡದಿಂದ ನಮ್ಮ ಪ್ರೀತಿ ಪ್ರೇಮದ ದಾರಿ ಬದಲಾಗಿ ಹೋಯಿತು. ನಾಳೆ ತಾವು ಮದುವೆ ಮಾಡಿಕೊಂಡ ಮೇಲೆ ಈಗಿದ್ದಂತ ಸಲಿಗೆ ಕೂಡ ಆಗ ಉಳಿಯುವುದಿಲ್ಲ. ಇದೇ ನನ್ನ ಮಾತಿನ ಅರ್ಥ.
ತಾವೇನೇನು ಮಾತಾಡ್ತಾ ಇದ್ದೀರಾ? ಹೋಗ್ಲಿ ಬಿಡಿ. ನೋಡಿ, ಇವತ್ತು ನಮ್ಮ ಅಣ್ಣನ ಹುಟ್ಟುಹಬ್ಬ ಇದೆ. ತಾವು ಮದುವೆ ಮಾಡ್ಕೊಂಡ ಮೇಲೆ ಒಂದ್ಸಲ ನಮ್ಮ ಮನೆಗೆ ಬಂದಿಲ್ಲ. ತಾವು ಊಟ ಮಾಡಿಕೊಂಡು ಮತ್ತೆ ನಿಮ್ಮ ಮನೆಗೆ ಹೋಗಿರೋದು, ಬನ್ನಿ.
ಪ್ಲೀಸ್, ನಾನು ಊರು ಬಿಟ್ಟು ಒಂದು ವಾರ ಆಯಿತು. ನನ್ನ ಮುದ್ದಾದ ಹೆಂಡತಿಯ ಮುಖವನ್ನು ನೋಡದೆ ಒಂದು ವಾರ ಕಾಲ ಕಳೆಯುವುದಂದ್ರೆ ಒಂದು ಯುಗ ಕಳೆದಂತಾಗಿ ಬಿಟ್ಟಿದೆ. ಇನ್ನೊಂದು ಸಲ ನಾನು ನಿಮ್ಮ ಮನೆಗೆ ಬಂದು ಊಟ ಮಾಡೇ ಬರುತ್ತೇನೆ, ಆಯ್ತೇ?
ಅಲ್ಲ, ನೀವು ಮದುವೆ ಮಾಡ್ಕೊಂಡ್ಮೇಲೆ ನಮ್ಮ ಮನೆಗೆ ಬಂದೇ ಇಲ್ಲ. ಅಣ್ಣ ತುಂಬಾ ಬೇಜಾರ್ ಮಾಡ್ಕೊಂತಾನೆ.
ಹಾಗೇನು ತಪ್ಪು ತಿಳಿದುಕೊಳ್ಳಬೇಡ ಅಂತ ಹೇಳಿರಿ. ಆ ಲತಾದೇವಿ, ಒಂದು ಕೆಲಸ ಮಾಡಿ, ಆದಷ್ಟು ಬೇಗನೆ ನೀವು ಒಂದು ಮದುವೆ ಮಾಡಿಕೊಳ್ಳಿ. ನಿಮ್ಮ ಮದುವೆಗೆ ನಾ ಬಂದಾಗ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ಬರುತ್ತೇನೆ, ಆಯ್ತೆ?
ಡ್ಯಾಡಿ, ಸ್ವಲ್ಪ ನಿಲ್ಲಿ ಅಂದ್ರೆ.
ಇಲ್ಲ, ಮೊದಲು ನನ್ನ ಮುದ್ದಾದ ಹೆಂಡತಿಯ ಮುಖ ನೋಡಬೇಕು. ಮತ್ತೊಂದು ಸಲ ನಿಮಗೆ ನಾನು ಭೇಟಿಯಾಗುತ್ತೇನೆ.
ಪಾಪ, ಅಪಾರವಾದ ಪ್ರೀತಿನ ಇಟ್ಟುಕೊಂಡಿದ್ದಾರೆ ಆಶಾಳ ಮೇಲೆ. ಆದ್ರೆ ಇವಳು ಅವರ ಪ್ರೀತಿಗೆ ಮಣ್ಣು ಹಾಕ್ತಾ ಇದ್ದಾಳೆ. ದೇವ ಗುರು ರಾಘವೇಂದ್ರ, ಅವಳ ಹಾದರದ ಕಥೆಯನ್ನು ದಯಾನಂದರ ಪುಣ್ಯದ ಕಣ್ಣುಗಳಿಗೆ ಬೀಳದ ಹಾಗೆ ನೀನೇ ಕಾಪಾಡಬೇಕು ತಂದೆ.